ಈಗ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ ಇರ್ತಕ್ಕಂಥದ್ದು ಪರಮೇಶ್ವರ್ ಅವರಿಗೆ. ಅವರ ದುಗುಡ ಏನು ಅಂದರೆ, ಮುಖ್ಯಮಂತ್ರಿ ಒಬ್ಬರಿದ್ದಾರೆ, ಉಪಮುಖ್ಯಮಂತ್ರಿ ಒಬ್ಬರಿದ್ದಾರೆ. ಮುಖ್ಯಮಂತ್ರಿಯನ್ನು ಇಳಿಸ್ಬೇಕು, ಉಪಮುಖ್ಯಮಂತ್ರಿನ ನಾನು ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತ ಉಪಮುಖ್ಯಮಂತ್ರಿ ಅವರಿಗೆ ಆಸೆ ಇದೆ. ದಲಿತರ ಬೇಡಿಕೆ ಬಹುದಿನಗಳಿಂದ ಇತ್ತು, ಅದು ನನಗೆ ಬರ್ಬೋದು ಅನ್ನೋದು ಪರಮೇಶ್ವರ್ ಅವ್ರಿಗೆ ಇತ್ತು. ಬ್ರೇಕ್ಫಾಸ್ಟ್ಗೂ ಇವ್ರನ್ನ ಕನ್ಸಿಡರ್ ಮಾಡಲಿಲ್ಲ ಅಂದ ಕಾರಣಕ್ಕೆ ಭಾಳ ಮನನೊಂದು ಮುಖ್ಯಮಂತ್ರಿ ಹಾಳಾಗೋಗ್ಲಿ, ನಮಗೆ ಕೊಡ್ದಿದ್ರು ಹೋಗ್ಲಿ, ಬ್ರೇಕ್ಫಾಸ್ಟ್ ಆದರೂ ಕೊಡ್ಬೋದಾಗಿತ್ತಲ್ಲ ಅನ್ನೋ ಕಾರಣಕ್ಕೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಮುಖ್ಯಮಂತ್ರಿನೂ ಇಲ್ಲ ಅನ್ನೋ ಅಷ್ಟು ಬೇಜಾರಾಗಿ ಮಾತಾಡಿದರು.
ಡಿ.ಕೆ. ಶಿವಕುಮಾರ್ ಒಂದು ವೇಳೆ ಸಿಎಂ ಆದರೆ ಅದೇ ಇದರಲ್ಲಿ ಡಾಕ್ಟರ್ ಯತೀಂದ್ರ ಅವರು DCM ಆಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ವಿಷಯ ಹರಿದಾಡ್ತಾ ಇದೆ.
ಏಳೆಂಟು ಜನ ಅವರೇ, ಒಬ್ಬರೇ ಅಲ್ಲ. CM ಆಗ್ಲಿಕ್ಕೂ ಇದು ಮಕ್ಕಳ ದರ್ಬಾರು. ಕಾಂಗ್ರೆಸ್ನಲ್ಲಿ ಈಗ ಹಿರಿಯರ ದರ್ಬಾರು ಹೋಗಿ ಮಕ್ಕಳ ದರ್ಬಾರು ಬಂದಿದೆ. ಈ ರಾಜ್ಯ ನಡೆಸ್ತಾ ಇರೋದೇ ಈಗ ಸಿದ್ದರಾಮಯ್ಯ ಅಲ್ಲ, ಅವ್ರ ಮಗನೇ. ಟ್ರಾನ್ಸ್ಫರು ಅವರೇ ಮಾಡೋದು, ಆಯಿತಾ, ಕಾಂಟ್ರಾಕ್ಟ್ ಅವರೇ ಕೊಡೋದು, ಕಲೆಕ್ಷನ್ನು ಅವರೇ ಮಾಡೋದು, ಏನು ಎಲೆಕ್ಷನ್ನು ಕಲೆಕ್ಷನ್ನು ಎಲ್ಲವೂ ಈಗ ಅವರೇ ನಡೀತಾ ಇರೋದು. ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳಾಗಿ ಸಭೆಗಳು ಕರೆದಾಗ ಹಿಂದೆ ಬಂದು ಪಕ್ಕದಲ್ಲಿ ಕುತ್ಕೋಬೇಕು ಮಗ, ಇಲ್ಲ ಅಂತಂದರೆ ಇವ್ರಿಗೆ ಇದು ಈಗ ಇದು ತಲೆ ಅಷ್ಟೊಂದು ಕೆಲಸ ಮಾಡ್ತಾ ಇಲ್ಲ, ಓಡೋದಿಲ್ಲ. ಅದಕ್ಕೆ ಅವ್ರು ಬಂದು ಕುತ್ಕೊಂಡು ನೋಡಿ ಅವ್ರು ಬರ್ತಾವ್ರ ಇರಪ್ಪ ಸ್ವಲ್ಪ ಅಂತೇಳಿ ಅವ್ರು ಬಂದ ಮೇಲೇ ಶುರು ಮಾಡೋದು. ಇಂಥ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ಅದರಿಂದಾಗಿ DCMಗಳಾಗಕ್ಕೆ ಒಬ್ಬರೇ ಅಲ್ಲ, ಎಲ್ಲರ ಮಕ್ಕಳು ರೆಡಿ ಆಗಿಬಿಟ್ಟವ್ರೆ. ಆಮೇಲೆ ಸೊಸೆಗಳು ರೆಡಿ ಆಗ್ತಾರೆ, ಆಮೇಲೆ ಅಳಿಯಂದರು ರೆಡಿ ಆಗ್ತಾರೆ. ಇಂಥವು ಬೇಕಾದಷ್ಟು ಕಾಂಗ್ರೆಸ್ಸಲ್ಲಿ ಇದೇ ನಡೆಯೋದು. ಯಾಕಂತಂದರೆ ಅದು ಒಂದು ಕುಟುಂಬದ ಗುಲಾಮಿ ಪಕ್ಷ ಅದು.